Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಹಾರದಲ್ಲಿ ಎರಡನೇ ಹಂತದ ಮತದಾನವು ಮುಕ್ತಾಯವಾಗಿದೆ. ಎರಡನೇ ಹಂತದಲ್ಲಿ 67.14ರಷ್ಟು ವೋಟಿಂಗ್ ಆಗಿದೆ. ಬಿಹಾರದ 20 ಜಿಲ್ಲೆಗಳ 122 ಕ್ಷೇತ್ರಕ್ಕೆ ಮತದಾನ ನಡೆದಿದೆ. ಇನ್ನು ಎನ್‌ಡಿಎ ಕೂಟ ಅಂತ ನೋಡಿದಾಗ 135ರಿಂದ 140, ಟೈಮ್ಸ್ now ವರದಿಯ ಪ್ರಕಾರ ಇದು. ಇನ್ನು ಇಂಡಿಯಾ ಕೂಟ ಅಂತ ಬಂದಾಗ 100ರಿಂದ 115 ಅಂತ ಹೇಳಿ, ಹಾಗೆ ಜೆಜೆಡಿ ಪ್ಲಸ್ ಜೆಎಸ್ಪಿ ಅಂತ ನೋಡಿದಾಗ 0 ಸುತ್ತಿದೆ. ಹಾಗೆ ಪಕ್ಷೇತರ ಅಂತ ಬಂದಾಗಲೂ ಕೂಡ ಅಲ್ಲಿ 0 ಆಗಿದೆ. ಇನ್ನು ಟೈಮ್ಸ್ now exit ಪೋಲ್ನ ಪ್ರಕಾರವಾಗಿ ಎನ್‌ಡಿಎ 135ರಿಂದ 140, ಅಂದರೆ ಹೆಚ್ಚು ಬಹುಮತವನ್ನು ಪಡೆದುಕೊಂಡಿದೆ. ಇನ್ನು ಚಾಣಕ್ಯ ಎಕ್ಸಿಟ್ ಪೋಲ್ನ ಪ್ರಕಾರ ಎನ್‌ಡಿಎ 128ರಿಂದ 134, ಇಂಡಿಯಾ 102ರಿಂದ 108, ಹಾಗೆ ಪಕ್ಷೇತರ 5ರಿಂದ 9, ಜೊತೆಗೆ ಜೆಜೆಡಿ ಪ್ಲಸ್ ಜೆಎಸ್ಪಿ ಅಂತ ಬಂದಾಗ ಇಲ್ಲೂ ಕೂಡ 0 ಇದೆ. ಒಟ್ಟಾರೆಯಾಗಿ ಎನ್‌ಡಿಎ ಅಂದರೆ 128ರಿಂದ 134, ಇಲ್ಲಿಯೂ ಕೂಡ ಎನ್‌ಡಿಎ ಹೈಯೆಸ್ಟ್ ಆಗಿದೆ. ಹಾಗೆ ಚಾಣಕ್ಯ ಎಕ್ಸಿಟ್ ಪೋಲ್ನ ಪ್ರಕಾರವಾಗಿ ಎನ್‌ಡಿಎ 128ರಿಂದ 134 ಅಂತ ಹೇಳಿದ್ರೆ ಹೈಯೆಸ್ಟ್ ಸ್ಥಾನದಲ್ಲಿದೆ. ಇನ್ನು ದೈನಿಕ್ ಭಾಸ್ಕರ್ನ ಒಂದು ಏನು ಎಕ್ಸಿಟ್ ಪೋಲ್ನ ಸಮೀಕ್ಷೆಯ ಪ್ರಕಾರ ಎನ್‌ಡಿಎ 131 ಇದ್ರೆ ಇಂಡಿಯಾ ಕೂಟ 112. ಇದೇ ರೀತಿಯಾಗಿ ಜೆಜೆಡಿ ಪ್ಲಸ್ ಜೆಎಸ್ಪಿ ಅಂತ ಬಂದಾಗ ಇಲ್ಲಿಯೂ ಕೂಡ 0, ಹಾಗೆ ಪಕ್ಷೇತರ ಅಂತ ಬಂದಾಗ ಕೂಡ ಇಲ್ಲಿಯೂ 0 ಸುತ್ತಿದೆ. ಒಟ್ಟಾರೆಯಾಗಿ ಈ ಒಂದು ಸಮೀಕ್ಷೆಯ ಪ್ರಕಾರವೂ ಕೂಡ ಎನ್‌ಡಿಎ ಮುಂಚೂಣಿಯಲ್ಲಿದೆ. ಇನ್ನು ಜೆವಿಸಿ ಎಕ್ಸಿಟ್ ಪೋಲ್ನ ಸಮೀಕ್ಷೆಯ ಪ್ರಕಾರ ಏನಾಗಿದೆ ಅಂತ ನೋಡಿದ್ರೆ ಎನ್‌ಡಿಎದಲ್ಲಿ 142 ಇದ್ರೆ, ಇನ್ನು ಐಎನ್ಡಿಐಎ ಇಂಡಿಯಾ ಕೂಟದಲ್ಲಿ 95, ಇನ್ನು ಜೆಜೆಡಿ ಪ್ಲಸ್ ಜೆಎಸ್ಪಿ ಅಂತ ಬಂದಾಗ 1, ಇನ್ನು ಪಕ್ಷೇತರ ಅಂತ ಬಂದಾಗ ಇಲ್ಲಿಯೂ ಕೂಡ 0 ಸುತ್ತಿದೆ. ಹಾಗೆ ಜೆವಿಸಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಎನ್‌ಡಿಎದಲ್ಲಿ ಇಲ್ಲಿಯೂ ಕೂಡ ಹೆಚ್ಚು ಬಹುಮತ ಇರುವಂಥದ್ದು. ಇನ್ನು ಎನ್‌ಡಿಟಿವಿಯ ಸಮೀಕ್ಷೆಯ ಪ್ರಕಾರ ಎನ್‌ಡಿಎ 152 ಆದರೆ ಇಂಡಿಯಾ ಕೂಟ 84, ಹಾಗೆ ಜೆಜೆಡಿ ಪ್ಲಸ್ ಜೆಎಸ್ಪಿ 0ಯಿಂದ 2, ಪಕ್ಷೇತರ 0ಯಿಂದ 5 ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಇದು ಎಕ್ಸಿಟ್ ಪೋಲ್ನ ಭವಿಷ್ಯ. ಇದು ಒಟ್ಟಾರೆಯಾಗಿ ಎನ್‌ಡಿಎ ಹೈಯೆಸ್ಟ್ ಸ್ಥಾನದಲ್ಲಿ ಇರೋದ್ರಿಂದ ಎನ್‌ಡಿಎನೇ ಗೆಲ್ಲಬಹುದು ಅನ್ನುವಂಥ ನಿರೀಕ್ಷೆಗಳು ಹೆಚ್ಚಾಗ್ತಾ ಇದೆ. ಇನ್ನು ಮೆಟ್ರಿಕ್ಸ್ನ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಎನ್‌ಡಿಎ 147ರಿಂದ 167 ಆದರೆ, ಇನ್ನು ಇಂಡಿಯಾ ಕೂಟ 70ರಿಂದ 90, ಜೆಜೆಡಿ ಪ್ಲಸ್ ಜೆಎಸ್ಪಿ 2 ಆದರೆ, ಇನ್ನು ಪಕ್ಷೇತರ 2ರಿಂದ 8 ಇದೆ. ಮೆಟ್ರಿಕ್ಸ್ನ ಸಮೀಕ್ಷೆಯ ಪ್ರಕಾರವಾಗಿಯೂ ಕೂಡ ಇಲ್ಲಿ ಎನ್‌ಡಿಎನೇ 147ರಿಂದ 167 ಅತಿ ಹೆಚ್ಚಿನ ಸ್ಥಾನದಲ್ಲಿ ಇರುವಂಥದ್ದು, ಅತಿ ಹೆಚ್ಚಿನ ಕ್ಷೇತ್ರ. ಇನ್ನು ಪಿ ಮಾರ್ಕ್ನ ಒಂದು ಸಮೀಕ್ಷೆಯ ಪ್ರಕಾರ ನೋಡ್ತಾ ಹೋಗೋದಾದ್ರೆ 142ರಿಂದ 162 ಎನ್‌ಡಿಎ, ಇಂಡಿಯಾ ಕೂಟ 142ರಿಂದ 162, ಇನ್ನು ಜೆಜೆಡಿ ಪ್ಲಸ್ ಜೆಎಸ್ಪಿ ಅಂತ ಬಂದಾಗ 1ರಿಂದ 4, ಇನ್ನು ಪಕ್ಷೇತರ ಅಂತ ಬಂದಾಗ 3ರಿಂದ 6. ಇನ್ನು ಪೀಪಲ್ಸ್ ಇನ್ಸೈಟ್ನ ಸಮೀಕ್ಷೆ ಏನು ಹೇಳುತ್ತೆ ಅಂತ ನೋಡ್ತಾ ಹೋಗೋದಾದ್ರೆ ಎನ್ಡಿಎ 133ರಿಂದ 148, ಇನ್ನು ಇಂಡಿಯಾ ಕೂಟ 87ರಿಂದ 102, ಜೆಜೆಡಿ ಪ್ಲಸ್ ಜೆಎಸ್ಪಿ 2, ಇನ್ನು ಪಕ್ಷೇತರ ಅಂತ ಬಂದಾಗ 3ರಿಂದ 6. ಒಟ್ಟಾರೆಯಾಗಿ ಇಲ್ಲಿಯೂ ಕೂಡ ಎನ್ಡಿಎ ಮುಂಚೂಣಿಯಲ್ಲಿದೆ. ಇನ್ನು ಪೀಪಲ್ಸ್ ಇನ್ಸೈಟ್ ಸಮೀಕ್ಷೆಯ ಪ್ರಕಾರ 133ರಿಂದ 148 ಎನ್ಡಿಎ, ಹಾಗೆ ಇಂಡಿಯಾ ಕೂಟ 75ರಿಂದ 101, ಜೆಜೆಡಿ ಪ್ಲಸ್ ಜೆಎಸ್ಪಿ 0, ಪಕ್ಷೇತರವಾಗಿಯೂ ಕೂಡ ಇಲ್ಲಿ 0 ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು